Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ಸೂಪರಾಗಿರೋ ಒಂದು ಬಿಸ್ಕೆಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರ್ತದೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ನೋಡಿ, ಇವಾಗ ನಾನು ಈ ಕಪ್ಪಲ್ಲಿ ಒಂದು 3/4 ಕಪ್ಪು ನೀರು ಹಾಕ್ತಾಯಿದ್ದೀನಿ. ಸ್ಟವ್ ಆನ್ ಮಾಡಿದ್ದೀನಿ. ಈಗ 3/4 ಕಪ್ ನೀರು ಹಾಕಿದ್ನಲ್ಲ, ಅದೇ 3/4 ಕಪ್ಪಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ಇದೇ ಕಪ್ಪಲ್ಲಿ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಅಳತೆ ನೋಡಿಕೊಂಡು ಇದು ಡಬ್ಬಲ್ ಮಾಡ್ಕೋಬೋದು. ನೀರು ಕುದೀತೈತೆ, ಆ ಸಕ್ಕರೆ ಫುಲ್ಲು ಕರಗಬೇಕು. ಇದೇನು ಪಾಕ ಏನು ಬರೋದು ಬೇಕಾಗಿಲ್ಲ, ಸ್ವಲ್ಪ ಸಕ್ಕರೆ ಕರಗಿದ್ರೆ ಸಾಕು, ಇದು ಅಷ್ಟೇ. ತುಂಬ ಈಸಿಯಿಂದ ಮಾಡ್ಕೋಬೋದು. ಬೇಕ್ರಿಲಿ ತಂದೆ ತಿನ್ನೋ ಬದಲು ಮನೇಲೇ ಈ ಥರ ಸ್ವಲ್ಪ ಸ್ವಲ್ಪನೇ ಮಾಡ್ಕೊ ತಿಂದರೆ ಫ್ರೆಶ್ ಆಗಿರ್ತದಲ್ವ. ಮಕ್ಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಸಕ್ಕರೆ ಕರಗ್ತಿ, ಇಷ್ಟು ಕರಗಿದ್ರೆ ಸಾಕು, ಪಾಕ ಏನು ಬರೋದೇನು ಬೇಕಾಗಿಲ್ಲ. ಸ್ವಲ್ಪ ಬಿಸಿಲಿ ಸಕ್ಕರೆ ಕರಗಿಸ್ಕೋಬೇಕಷ್ಟೇ. ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನಾನು ಇವಾಗ ಅದೇ ಕಪ್ಪಲ್ಲಿ ಒಂದು ಕಪ್ಪು, ನಾನು 1 3/4 ಕಪ್ಪಷ್ಟು ಗೋಧಿ ಹಿಟ್ಟು ತಗೋತಾ ಇದ್ದೀನಿ. ಇದೇ ಕಪ್ಪಲ್ಲಿ ನೋಡಿ, 1 3/4 ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು 3/4 ಕಪ್ ಆಗುವಷ್ಟು ಒಣಕೊಬ್ಬರಿ ಮಾಡಿಟ್ಕೊಂಡಿದ್ದೀನಿ. ಫುಲ್ ಪುಡಿ ಮಾಡಿಟ್ಕೊಂಡಿದ್ದೀನಿ. ಒಣಕೊಬ್ಬರಿ ತುಂಬ ಚೆನ್ನಾಗಿರ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಒಣಕೊಬ್ಬರಿ ಹಾಕಿದ್ರೆ ಬಿಸ್ಕೆಟ್ ತುಂಬಾ ರುಚಿಯಾಗಿರ್ತದೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು 3/4 ಕಪ್ಪು ಆಗುವಷ್ಟು ಇದೇ ಕಪ್ಪಲ್ಲಿ ಒಂದು 3/4 ಕಪ್ಪು ಆಗುವಷ್ಟು ಒಣಕೊಬ್ಬರಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. 1 ಸ್ಪೂನು ಬಿಳಿ ಎಳ್ಳು, ಇಷ್ಟನ್ನು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇವಾಗ. ಇದಕ್ಕೆ ನಾನಿವಾಗ ತುಪ್ಪ ಸೇರಿಸ್ತೀನಿ. ನೀವು ಬಟರಾರ ಸೇರಿಸ್ಬೋದು, ಇಲ್ಲ ತುಪ್ಪನಾರ ಸೇರಿಸ್ಬೋದು. ತುಪ್ಪ ಏನಾರ ಇಲ್ಲ ಅಂದರೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ನೋಡಿ, ಇದರಲ್ಲೇ 1 ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರ್ತವೆ. ಇವಾಗ ಇದನ್ನು ಈ ಥರ ಫುಲ್ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಫುಲ್ ಎಲ್ಲದಕ್ಕೂ ಮಿಕ್ಸ್ ಆಗಿ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಪಾಕ ಇದು ಸಕ್ಕರೆ ಪಾಕ ಹಾಕಿದ್ನಲ್ಲ, ಇವಾಗ ಅದನ್ನು ಮಿಕ್ಸ್ ಮಾಡೋದಷ್ಟೇ. ತುಂಬ ಈಸಿ. ನೋಡಿ, ಈ ಥರ ಹಿಂಗೆ ಈ ಥರ ಅನ್ಕೋದ್ರೆ ಈ ಥರ ಗಟ್ಟಿಯಾಗಿ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು ತುಪ್ಪ ಅದು, ಆವಾಗಲೇ ಚೆನ್ನಾಗಿ ಬರೋದು ನಮಗೆ.
ತುಂಬಾ ರುಚಿಯಾಗಿರ್ತದೆ. ಸಾಯಂಕಾಲದ ಹೊತ್ತು ಬಿಸ್ಕೆಟ್, ಟೀಯೋ ಬಿಸ್ಕೆಟೋ ಕಾಫಿಗೋ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಮಿಕ್ಸ್ ಅಂದರೆ ತಿನ್ನೋದಕ್ಕೆ ಮಿಕ್ಸ್ ಮಾಡ್ಕೋಬೇಡ್ರಿ ಕಾಫಿ ಟೀಗೆ ಸೈಡು. ಸಾಯಂಕಾಲದ ಹೊತ್ತು ಬಿಸ್ಕೆಟ್ ತಿಂತೀರಲ್ಲ ಒಬ್ಬೊಬ್ಬರು, ಬೇಕ್ರಿಯಿಂದ ತಗೊಬಂದು ಅಂಗಡಿಯಿಂದ ತಗೊಬಂದು ಈ ಥರ ಮನೆಯಲ್ಲೇ ಮಾಡ್ಕೊ ತಿಂದರೆ ಆರಾಮಾಗಿ ತುಂಬ ಫ್ರೆಶ್ ಆಗಿರ್ತದಲ್ವ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ಸಕ್ಕರೆ ಪಾಕ ತೊಗೊಂಡಿದ್ನಲ್ಲ, ಅದನ್ನು ಇದು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಕು. ಇನ್ನೂ ಸ್ವಲ್ಪ ಉಳಿದಿದೆ ಅದರಲ್ಲಿ. ತುಂಬ ಈಸಿ. ಇನ್ನು ಸ್ವಲ್ಪ ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೋ ಕಲಿಸ್ಕೊಳ್ಳಿ. ಆವಾಗ ನಿಮಗೆ ಆವಾಗ ತೆಳು ಆಗದೆ, ತೆಳು ಆದರೆ ಕಷ್ಟ ಆಯ್ತು. ಅದಕ್ಕೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನು ತಗೊಂಡಿರೋ ಹಿಟ್ಟು ಕರೆಕ್ಟಾಗಿ ಆಯ್ತು ನೋಡಿ. ಇನ್ನು ಸ್ವಲ್ಪ ಉಳೀತದು ನೋಡಿ, ಇನ್ನು ಸ್ವಲ್ಪ ಅದು ಉಳೀತು, ಎಕ್ಸ್ಟ್ರಾ ಅದು ಉಳೀತು ನೋಡಿ, ಇಷ್ಟೇ. ಇದು ಬೇಕಾದರೆ ನೀವು ಏನಾರ ಉಳಿತು ಅಂದರೆ ಇದು ಬರೀ ಸಕ್ಕರೆ ನೀರಲ್ವ, ನೀವು ಟೀಗೆ ಕಾಫಿಗೆ ಏನಕ್ಕಾರ ಮಿಕ್ಸ್ ಮಾಡ್ಕೋಬೋದು. ಅದು ವೇಸ್ಟ್ ಏನಾಗೋದಿಲ್ಲ. ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನೋಡಿ, ಇಷ್ಟೇ ಉಳಿದಿರೋದು. ಆದರೆ ನೀವೇನಾದ್ರು ನಿಮಗೆ ಅದೇ ಅಳತೆಗೆ ಬೇಕು ಅಂದರೆ ಇವಾಗ ನಾನು ಎಷ್ಟು ತೊಗೊಂಡೆ, ಸಕ್ಕರೆ ಮಾಮೂಲಿ, ನೀರು ಮಾತ್ರ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಷ್ಟು ನೀರು ಕಡಿಮೆ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಅಳತೆ ಗೊತ್ತಾಗುತ್ತೆ. ಇದನ್ನು ಇವಾಗ ಬಿಸ್ಕೆಟ್ ಥರ ಕೈಗೆ ತುಪ್ಪ ಹಾಕ್ಕೊಂಡು ಬಿಸ್ಕೆಟ್ ಥರ ನಾವು ರೌಂಡ್ ಮಾಡ್ಕೋಬೇಕು. ನೋಡಿ, ಇಷ್ಟಿಷ್ಟಪ್ಪ ಉಂಡೆ ತಗೊಳ್ಳಿ ಸಾಕು. ಉಂಡೆ ತಗೊಂಡು ಎಲ್ಲ ಬಿಸ್ಕೆಟ್ನ ನಾವು ಇದೇ ಥರ ಸ್ವಲ್ಪ ಸ್ವಲ್ಪ ಮಂದ ಇರಬೇಕು, ಜಾಸ್ತಿ ತೆಳು ಮಾಡಬೇಡಿ. ನೋಡಿ, ಇಷ್ಟಿದ್ರೆ ಸಾಕು. ಇಷ್ಟಿದ್ರೆ ಸಾಕು. ಇನ್ನು ಇದೆಲ್ಲ ಉಂಡೆನೂ ಇದೇ ಥರ ಮಾಡ್ಕೋಬೇಕು. ರೌಂಡ್ ಶೇಪ್ ಕರೆಕ್ಟಾಗಿ ಬರಲಿ ಈ ಥರ. ನೋಡಿ, ಇನ್ನೊಂದು ಮಾಡಿ ತೋರಿಸ್ತೀನಿ. ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು.
ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ತುಂಬ ಸೂಪರಾಗಿರ್ತದೆ. ಇದನ್ನೇ ಮೈಕ್ರೋವೇರಲ್ಲಿ ಇಟ್ಟು ಮಾಡ್ತಾರೆ. ನಮ್ಮನೆ ಮೈಕ್ರೋವೇರ್ ಇಲ್ಲ, ಅದಕ್ಕೆ ನಾನು ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಆಯಿಲಲ್ಲಿ ಫ್ರೈ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಇಷ್ಟು ಬಂದಿದೆ, ಇಷ್ಟು ಬಂದಿದೆ. 5 6 7 8 9 10 11 12 13 14 15 15 ಬದವೆ. 6 7 8 9 10 16 ಬದವೆ. 16 ಅವೆ ಇದರಲ್ಲಿ 16 ಬಿಸ್ಕೆಟ್ ಆಗವೆ ನೋಡಿ. ಇದರಲ್ಲಿ ಬರೀ 1.75 ಗ್ಲಾಸ್ ಅಷ್ಟೇ ನಾವು ಗೋಧಿ ಹಿಟ್ಟು ತಗೊಂಡಿದ್ದದ್ದು. 1.75 ಗ್ಲಾಸಲ್ಲಿ ಇಷ್ಟು ಇದು ಬಂದಿದೆ. ಇವಾಗ ಫ್ರೈ ಮಾಡಿ ತೋರಿಸ್ತೀನಿ. ಇವಾಗ ನಾನು ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಇವಾಗ ಆಯಿಲ್ ಹಾಕೋತಾ ಇದ್ದೀನಿ. ಇಷ್ಟಾದರೆ ಸಾಕು. ಮತ್ತು ಬೇರೆ ಏನಾರು ಉಳಿದ್ರೆ, ಈ ಆಯಿಲ್ ಉಳಿದ್ರೆ ಬೇರೆ ಏನಕ್ಕಾರ ಯೂಸ್ ಮಾಡ್ಬೋದು. ಇದೇನು ವೇಸ್ಟ್ ಆಗಲ್ಲ. ನೋಡಿ, ಎಣ್ಣೆ ಕಾದಿದೆ. ಆ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಒಂದು ಸ್ವಲ್ಪ ಈ ಥರ ಉಂಡೆ ಮಾಡ್ಕೊಂಡು ಈ ಥರ ಹಾಕಿ ಅವಾಗ ಗೊತ್ತಾಗುತ್ತೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಅದು ಬಬಲ್ಸ್ ಬತ್ತೈತೆ ಅಂತ ಎಣ್ಣೆ ಕಾದಿದೆ. ನೋಡಿ, ಇವಾಗ ನಾನು ಬಿಸ್ಕೆಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಸ್ಟವ್ ಜಾಸ್ತಿ ಮಾಡಬಾರ್ದು. ಅವಾಗ ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ ಅದು, ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ನಾವು ಆಯಿಲ್ ಎಷ್ಟು ಹಾಕಿರ್ತೀವಿ ಅಷ್ಟೇ, ಅಷ್ಟತ್ರಲ್ಲೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಏನಾರು ಆಯಿಲ್ ಹಾಕ್ಕೊಂಡ್ರೆ ಒಟ್ಟಿಗೆ ಹಾಕ್ಬಿಡ್ಬೋದು. 16 ಬಿಸ್ಕೆಟ್ ಒಟ್ಟಿಗೆ ಹಾಕ್ಬಿಡ್ಬೋದು. ನಾನು ಇಲ್ಲಿ ಒಂದು ಅರ್ಧ ಭಾಗ ಅಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಈ ಥರ ಒಂದ್ರ ಮೇಲೆ ಒಂದು ಹಾಕ್ತಾಯಿಲ್ಲ ನಾನು. ಈಗ ಇದೇ ಥರ ಮೀಡಿಯಮ್ ಫ್ಲೇಮಲ್ಲಿ ನೀವು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಒಳಗಡೆ ತಳ್ತೀನಿ, ಹೋಗಿ ಒಳಗಡೆ ಇಷ್ಟೇ. ಅದು ಬೆಂದರೆ ಆ ಬಬಲ್ಸ್ ಎಲ್ಲ ಹೋಗುತ್ತೆ. ಅಲ್ಲಿ ತನಕ ನಾವು ಬೇಯಿಸ್ಬೇಕು ಇದನ್ನು. ಹಾಕಿದ ತಕ್ಷಣ ಇದು ಟರ್ನ್ ಮಾಡೋದು ಬೇಡ, ಸ್ವಲ್ಪ ಒಂದು 2 ನಿಮಿಷ ಆದಮೇಲೆ ನಾವು ಟರ್ನ್ ಮಾಡಬೇಕು. ನೋಡಿ, ಇವಾಗ 2 ನಿಮಿಷ ಆಗಿದೆ, ನಾನು ಟರ್ನ್ ಮಾಡ್ತಾಯಿದ್ದೀನಿ. ನೋಡಿ, ಈ ಕಲರ್ ಬರಬೇಕು ಈ ಥರ ಒಂದು ಸೈಡ್ಗೆ. ಒಂದೊಂದೇ ಈ ಥರ ಇದು ಮಾಡು, ಅದೇನು ಒಡೆದೋಗೋದಿಲ್ಲ ಅದು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೋಬಾರ್ದು, ಚೆನ್ನಾಗಿ ಬೇಯಬೇಕು ಅದು, ಒಳಗಡೆ ಎಲ್ಲ ಕ್ಲೀನಾಗಿ ಬೇಯಬೇಕು ಅದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ತಾ ಇರೋದು ಇದನ್ನು. ಇದೊಂದು 2 ನಿಮಿಷ ಈ ಕಡೆ ಸೈಡ್ ಬೇಯಬೇಕು. ಆವಾಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ರೆ ಕರೆಕ್ಟಾಗಿ ಬರುತ್ತೆ ಆವಾಗ. ನೋಡಿ, 2 ನಿಮಿಷ ಆಯಿತು. ಇವಾಗ ನಾನು ಮಿಕ್ಸ್ ಮಾಡ್ತೀನಿ ಇದನ್ನು. ಒಂದು ಸೈಡು ಒಂದು ಸೈಡು ಒಂದು ಸೈಡ್ ಬೇಯಿಸಿದ್ನಲ್ಲ, ಇವಾಗ ಎರಡು ಸೈಡ್ ಆಯಿತು. ನೋಡಿ, ಸ್ವಲ್ಪ ಈ ಥರ ಈ ಥರ ಈ ಥರ ಮಾಡ್ಕೋಬೇಕು. ಆವಾಗ ಎಲ್ಲ ಫುಲ್ಲು ಸುತ್ತ ಸುತ್ತ ಕರೆಕ್ಟಾಗಿ ಬೇಯ್ತದೆ ಅವಾಗ.
ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಇದನ್ನ ಬೇಯಿಸ್ಬೇಕು ನಾವು. ಬೇಗ ಬೆಂದೋಗುತ್ತೆ, ಏನು ಲೇಟೇನು ಆಗೋದಿಲ್ಲ ಇದು. ಒಂದು 5-6 ನಿಮಿಷದಲ್ಲೇ ಆಗೋಗುತ್ತೆ ಇದು. ನೋಡಿ ಕಲರು ಇಲ್ಲಿ ಈ ಇದು ಬಂದೈತಲ್ಲ, ಈ ಕಲರ್ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ನಾವು ಬೇಯಿಸ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ಮಕ್ಳಿಗೆ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಈವ್ನಿಂಗಲ್ಲಿ ಸ್ನ್ಯಾಕ್ಸ್ ಥರ ಟೀಗೆ ತುಂಬಾ ಚೆನ್ನಾಗಿರ್ತದೆ ಇದು. ಮನೇಲೇ ಫ್ರೆಶ್ಶಾಗಿ ಮಾಡ್ಕೊ ತಿಂದರೆ ಚೆನ್ನಾಗಿರ್ತವೆ, ಸೂಪರಾಗಿರ್ತದೆ. ಬೇಯ್ತಾ ಬೇಯ್ತಾ ಸ್ವಲ್ಪ ದಪ್ಪ ಆಗುತ್ತೆ ಅದು. ನೋಡಿ ಈ ಥರ ನಾನು ಸಣ್ಣ ಮಾಡಿದೆ, ಹಿಂಗೆ ಚಪ್ಪೆ ಥರ ಮಾಡಿದ್ನ ನೋಡಿ, ಇಷ್ಟು ಇದು ದೊಡ್ಡ ದೊಡ್ಡ ಆಗುತ್ತೆ ಇದು. ಇನ್ನೊಂದು 2 ನಿಮಿಷ ಇದಾಯಿತು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೆ. ಇವಾಗ ಮುಕ್ಕಾಲು ಭಾಗ ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ಇದು ಬೆಂದೈತೆ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಇದು ಬೇಯ್ತಾ ಇದೆಯಲ್ಲ ಇದೆಲ್ಲ ಸ್ಟಾಪ್ ಆಗುತ್ತೆ. ಈ ಬಬಲ್ಸ್ ಬರ್ತಾ ಇದೆಯಲ್ಲ ಅದೆಲ್ಲ ಸ್ಟಾಪ್, ಅಲ್ಲಿ ತನಕ ನಾವು ಬೇಯಿಸ್ಕೋಬೇಕು ಇದನ್ನು. ನೋಡಿ ಕಲರ್ ಚೇಂಜ್ ಆಯಿತು ನೋಡಿ. ಈ ಕಲರ್ ಬಂದರೆ ಸಾಕು. ನೋಡಿ ಕಡಿಮೆ ಆಯ್ತಾ ಬಂತು ಬಬಲ್ಸ್ ಎಲ್ಲ. ನೋಡಿ ಇವಾಗ ಆಯಿತು, ಅದು ತೆಗಿತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಅಲ್ಲೇ ಇದು ಮಾಡಬೇಕು, ಎಲ್ಲ ಸೋರಬೇಕು ಎಣ್ಣೆ. ಇವಾಗ ನಾನು ಇನ್ನೂ ಒಂದು ಸೆಟ್ ಹಾಕ್ತಾಯಿದ್ದೀನಿ. ಇನ್ನು ಬಾಕಿದು ಎಷ್ಟೈತೆ ಅಷ್ಟು ಒಂದೇ ಇನ್ನೊಂದು ಸಲ ಫ್ರೈ ಮಾಡ್ಕೊಬೋದು. ಒಂದೇ ಸಲ ಹಾಕ್ಬೇಡಿ, ಯಾಕೆ ಬೇಯಬೇಕಲ್ಲ ಅದು. ನೋಡಿ ಇಷ್ಟಾಗಿದೆ ಇದು, ಎಷ್ಟು ಇನ್ನು ಬಾಕಿದಲ್ಲಿ ಹಾಕಿದ್ದೀನಿ. ಇದನ್ನು ಟರ್ನ್ ಮಾಡಿದ್ದೀನಿ, 2 ನಿಮಿಷ ಆಯಿತು. ಸ್ವಲ್ಪ ಈಗ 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 ಮಾಡ್ತಾ ಇರಬೇಕು, ಅವಾಗ ಸುತ್ತ ಕರೆಕ್ಟಾಗಿ ಬೇಯುತ್ತೆ. ನೋಡಿ ಇದು ರೆಡಿ ಆಯಿತು, ಇದನ್ನು ತೆಗಿತಾ ಇದ್ದೀನಿ ಇವಾಗ. ನೋಡಿ ಇಷ್ಟು ಬಿಸ್ಕೆಟ್ ಆಗಿದೆ, ಇಷ್ಟು ಬಿಸ್ಕೆಟ್ ಬಂದಿದೆ ನೋಡಿ.